5 ರಾಷ್ಟ್ರಗಳ ಪ್ರವಾಸದಲ್ಲಿರುವ ಪ್ರಧಾನಿ narendra modi ಬ್ರೆಜಿಲ್ನ ಯಶಸ್ವಿ ಭೇಟಿಯ ನಂತರ ತಮ್ಮ ಕೊನೆಯ ಚರಣದಲ್ಲಿಂದು ನಮೀಬಿಯಾ ತಲುಪಿದ್ದಾರೆ. ನಮೀಬಿಯಾ ಅಧ್ಯಕ್ಷರಾದ ನೆಟುಂಬೋ ನಂದಿ ಎಂದೈತ್ವೈ ಅವರ ಆಹ್ವಾನದ ಮೇರೆಗೆ ನಮೀಬಿಯಾದ ವಿಂಡ್ವೋಕ್ಗೆ ಅವರು ಬಂದಿಳಿದರು. ವಿಮಾನ ನಿಲ್ದಾಣದಲ್ಲಿ ನಮೀಬಿಯಾ ಅಧ್ಯಕ್ಷರೇ ಸ್ವತಃ ಪ್ರಧಾನಿ ಅವರನ್ನು ಬರಮಾಡಿಕೊಂಡರು. ಈ ವೇಳೆ ನಮೀಬಿಯಾದ ಸಾಂಸ್ಕೃತಿಕ ನೃತ್ಯ ಪ್ರದರ್ಶನಗೊಂಡಿತು. ವಿಂಡೋಕ್ನಲ್ಲಿ ತಾವು ತಂಗಲಿರುವ ಹೋಟೆಲ್ಗೆ ಆಗಮಿಸಿದ ಪ್ರಧಾನಿ ಅವರನ್ನು ಅಲ್ಲಿನ ಯೋಗ ಪಟುಗಳು ವಿವಿಧ ಯೋಗ ಆಸನಗಳ ಮೂಲಕ ಸ್ವಾಗತಿಸಿದರು. ವಿಂಡೋಕ್ನಲ್ಲಿನ ಭಾರತೀಯ ಸಮುದಾಯ ಪ್ರಧಾನಿ ಅವರಿಗೆ ಭವ್ಯ ಸ್ವಾಗತ ಕೋರಿತು. ನಮೀಬಿಯಾಕ್ಕೆ ಪ್ರಧಾನಿ narendra modi ಅವರು ಭೇಟಿ ನೀಡುತ್ತಿರುವುದು ಇದೇ ಮೊದಲು. ಭಾರತದ ಪ್ರಧಾನಿಯೊಬ್ಬರು 27 ವರ್ಷಗಳ ನಂತರ ಕೈಗೊಳ್ಳುತ್ತಿರುವ ಹಾಗೂ ಒಟ್ಟಾರೆ ಮೂರನೇ ಭೇಟಿ ಇದಾಗಿದೆ. ತಮ್ಮ ಭೇಟಿಯ ವೇಳೆ ಪ್ರಧಾನಿ ಅವರು ನಮೀಬಿಯಾ ಅಧ್ಯಕ್ಷರೊಂದಿಗೆ ದ್ವಿಪಕ್ಷೀಯ ಸಭೆ ನಡೆಸಲಿದ್ದು, ನಿಯೋಗ ಮಟ್ಟದ ಮಾತುಕತೆಗಳು ನಡೆಯಲಿವೆ. ಅಲ್ಲದೆ ನಮೀಬಿಯಾ ಸಂಸತ್ತನ್ನು ಉದ್ದೇಶಿಸಿ ಸಹ ಪ್ರಧಾನಿ narendra modi ಅವರು ಭಾಷಣ ಮಾಡಲಿದ್ದಾರೆ. ಸಂಸ್ಥಾಪಕ, ರಾಷ್ಟ್ರಪಿತ ಹಾಗೂ ನಮೀಬಿಯಾದ ಪ್ರಥಮ ಅಧ್ಯಕ್ಷ ಡಾ ಸ್ಯಾಮ್ ನುಜುಮೋ ಅವರೊಂದಿಗೆ ಪ್ರಧಾನಿ ಅವರು ಗೌರವ ನಮನ ಸಲ್ಲಿಸಲಿದ್ದಾರೆ.
मोदी के स्वागत की तैयारियां नामीबिया में जोरों पर है। इस यात्रा में प्रधानमंत्री मोदी नामीबिया में रह रहे भारतवंशियों से भी मिलेंगे। नामीबिया के साथ।
ಪ್ರಧಾನಿಯವರ ನಮೀಬಿಯಾ ಪ್ರವಾಸದ ಕುರಿತು ಮಾಹಿತಿ ನೀಡಿರುವ ನಮೀಬಿಯಾದಲ್ಲಿನ ಭಾರತೀಯ ರಾಯಭಾರಿ ರಾಹುಲ್ ಶ್ರೀವಾಸ್ತವ್, ನಮೀಬಿಯಾ ಒಂದು ಸಂಪನ್ಮೂಲ ಭರಿತ ರಾಷ್ಟ್ರವಾಗಿದೆ. ತೈಲ ಮತ್ತು ಅನಿಲ, ಹೈಡ್ರೋಕಾರ್ಬನ್, ನಿರ್ಣಾಯಕ ಖನಿಜಗಳು ಸೇರಿದಂತೆ ವಿವಿಧ ಹೊಸ ಕ್ಷೇತ್ರಗಳಲ್ಲಿ ಆರ್ಥಿಕ ಪಾಲುದಾರಿಕೆಯನ್ನು ಅನ್ವೇಷಿಸುವುದರ ಮೇಲೆ ಪ್ರಧಾನಿಯವರ ಈ ಭೇಟಿ ಕೇಂದ್ರೀಕರಿಸಲಿದೆ. ಭಾರತದ ಏಕೀಕೃತ ಪಾವತಿ ವ್ಯವಸ್ಥೆ ಯುಪಿಐ ಕೂಡ ಮಾತುಕತೆಯ ಪ್ರಮುಖ ಅಂಶವಾಗಿದೆ ಎಂದು ಮಾಹಿತಿ ನೀಡಿದ್ದಾರೆ.
और करेगा, क्योंकि हम भी ग्लोबल साउथ से हैं, नमीबिया भी अपने आप को ग्लोबल साउथ से मानता है। हमारे जैसे मैंने बताया कि हमारे चैलेंजेस वगैरह एक जैसे हैं। जब इंडिया G20 presidency कर रहा था तब हमारे यहाँ Voice of Global South summit हुए थे, जिसमें तीनों समिट में नमीबिया ने भी पार्टिसिपेट किया था। तो वो बिल्कुल पार्टिसिपेट करते हैं और चाहते हैं कि हमारी जो एंगेजमेंट है, भारत का एंगेजमेंट ग्लोबल साउथ में वो बढ़े।